ದೂರುದಾರನಿಗೆ ದಾರಿ ತಪ್ಪಿಸುವುದು ಹೇಗೆ? ಅಧಿಕಾರಿಗಳೇ ಕಾಲಹರಣ ಮಾಡುವುದು ಕಲಿಬೇಕಾ? ನೀವು ಬಾಗಲಕೋಟೆ ಶಿಕ್ಷಣ ಇಲಾಖೆಗೆ ಬರಬೇಕಾಗುತ್ತದೆ. ಅವರಿಗೆ ತೋಚದ ಹಾಗೆಯೇ ಪತ್ರ ತಯಾರಾಗುತ್ತವೆ. ಇಲಾಖೆ ಅಥವಾ ಸರ್ಕಾರದ ಯಾವ ನಿಯಮಗಳು ಅನ್ವಯವಿಲ್ಲ. ಮೇಲಾಧಿಕಾರಿಗಳ ಪತ್ರಕ್ಕೂ ತೂಕವಿಲ್ಲ. ಆರೋಪ ಮಾಡಿದವರು ಕಚೇರಿಗೆ ಅಲೆದಾಡಿ ಚಪ್ಪಲಿ ಹರಿದುಕೊಳ್ಬೇಕು. ಫೋನ್ ಮಾಡಿದ್ರೆ ಸಿಬ್ಬಂದಿ ಆಗ್ಲಿ ಅಧಿಕಾರಿ ಆಗ್ಲಿ ರಿಸೀವ್ ಮಾಡಲ್ಲ. ಹೌದು ವೀಕ್ಷಕರೇ, ಅಧಿಕಾರಿಗಳೇ, ನೀವು ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುತ್ತಿದ್ರು ಪರವಾಗಿಲ್ಲ, ತಮ್ಮ ಕಚೇರಿಗೆ ಯಾರಾದರೂ ದೂರು ಸಲ್ಲಿಸಿದ್ರೆ ತಲೆ ಕೆಡಿಸಿಕೊಳ್ಳಬೇಡಿ. ಅಲ್ಪಾವಧಿಯ ತರಬೇತಿ ಪಡೆದ್ರೆ ಸಾಕು, ದೂರುದಾರ ತಮ್ಮ ಕಚೇರಿಗೆ ಅಲೆದಾಡಿ ಚಪ್ಪಲಿ ಹರಿದುಕೊಂಡು ಮತ್ತೆ ನಿಮ್ಮ ಕಚೇರಿಗೆ ಬಾರದ ಹಾಗೆ ಮಾಡಬಹುದು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಬಾಗಲಕೋಟೆಯಲ್ಲಿರುವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಗೆ ಭೇಟಿ ನೀಡಿ. ಅಲ್ಲಿ ಒಬ್ಬರಿಗಿಂತ ಮತ್ತೊಬ್ಬರು ನಾ ಮುಂದು ತಾ ಮುಂದು ಅನ್ನೋ ನೌಕರರು ಇದ್ದಾರೆ. ಅಲ್ಲಿಗೆ ನಿಮಗೆ ಪತ್ರ ಯಾವ ರೀತಿಯಲ್ಲಿ ಬರಬೇಕು, ದೂರುದಾರನಿಗೆ ಯಾವ ರೀತಿಯಲ್ಲಿ ದಾರಿ ತಪ್ಪಿಸಬೇಕು ಮತ್ತು ಮೇಲಾಧಿಕಾರಿಗಳ ಪತ್ರ ಯಾವ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಬೇಕು ಎಂಬ ತರಬೇತಿ ನೀಡ್ತಾರೆ. ಇದು ಎಲ್ಲರಿಗೂ ಅಲ್ಲ, ಕೇವಲ ಸರ್ಕಾರಿ ನೌಕರರಿಗೆ ಮಾತ್ರ. ಬಾಗಲಕೋಟೆಯಲ್ಲಿರುವ ಶಿಕ್ಷಣ ಇಲಾಖೆಯ ಉಪ ನಿರ್ದೇಶಕರ ಕಚೇರಿಯಲ್ಲಿ ನಾನು ಕಂಡ ಸತ್ಯ ಘಟನೆ. ಹೌದು, ನಾನು ಈ ಇಲಾಖೆಗೆ ಎಲ್ಲ ದಾಖಲೆಗಳ ಸಮೇತ ಹಲವಾರು ದೂರುಗಳನ್ನ ಸಲ್ಲಿಸಿದ್ದೇನೆ. ದೂರು ಸಲ್ಲಿಸಿ ಹಲವಾರು ತಿಂಗಳುಗಳೇ ಕಳೆದಿವೆ. ಅಲ್ಲದೆ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರು, ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳು ಮತ್ತು ಬಾಗಲಕೋಟೆಯ ಮುಖ್ಯ ಕಾರ್ಯನಿರ್ವಾಹಕರು ಸಹ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸೂಚಿಸಿದ್ರು ಸಹ ಇವರು ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ವಾರಕ್ಕೆ ಎರಡು ಸಲ ಬಾಗಲಕೋಟೆಗೆ ಹೋದ್ರೂ ಇವರು ಸಿಗುವುದಿಲ್ಲ. ಭೇಟಿಯಾದ್ರೂ ಎರಡು ದಿನ ಕಾಲಾವಕಾಶ ಕೊಡಿ, ಕೆಲಸದ ಒತ್ತಡ ಇದೆ ಎಂದು ಹೇಳ್ತಾರೆ. ಎರಡು ದಿನದ ನಂತರ ಕಾಲ್ ಮಾಡಿದ್ರೆ ಫೋನ್ ರಿಸೀವ್ ಮಾಡುವುದಿಲ್ಲ. I am in meeting, I will call you back later ಎಂಬ ರೆಡಿಮೇಡ್ ಮೆಸೇಜ್ ಕಳಿಸ್ತಾರೆ. ರಿಸೀವ್ ಮಾಡಿದ್ರು ಇಲ್ಲ ಸಲದ ಕಾರಣ ಹೇಳಿ ದಾರಿ ತಪ್ಪಿಸ್ತಾರೆ. ಇದನ್ನೆಲ್ಲ ನೋಡಿದ್ರೆ ಇವರಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಯವರ ಮೇಲೆ ಇರುವ ಪ್ರೀತಿ ಕಾಣಿಸುತ್ತದೆ. ಪ್ರೀತಿ ಯಾಕೆಂದ್ರೆ ಅವರು ಕೊಡುವ ಉಡುಗೊರೆ ಅನ್ನಿಸುತ್ತದೆ. ನಾವು ಅವರಿಗೆ ಏನು ಉಡುಗೊರೆ ಕೊಡುವುದಿಲ್ಲ, ನಾವು ಹೋದ್ರೆ ಯಾಕಾದ್ರೂ ಬಂದ್ರಪ್ಪ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಾಟಕೀಯ ನಗು ಮುಖದಲ್ಲಿ ನಮ್ಮನ್ನು ಮಾತನಾಡಿ ಇಲಾಖೆಯ ನಿಯಮಕ್ಕೆ ಸಂಬಂಧವಿಲ್ಲದ ಪತ್ರ ಸಹಿ ಮಾಡಿಕೊಡ್ತಾರೆ. ಮತ್ತೆ ಅದನ್ನ ಪತ್ರದ ಮೂಲಕವೇ ಪ್ರಶ್ನಿಸಬೇಕು. ಅದಕ್ಕೆ ಮತ್ತೆ ತಿಂಗಳು ಕಳೆಯುತ್ತದೆ. ಇಲಾಖೆಯವರೇ ನೀವೇನಾದ್ರೂ ಇವರಿಗೆ ಅಲೆದಾಡಿಸಿದ್ರೆ ತಾವೇ ಸಾಕಾಗಿ ಕೈ ಬಿಡ್ತಾರೆ ಎಂಬ ಭ್ರಮೆಯಲ್ಲಿ ಇದ್ರೆ ಅದನ್ನ ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ಜನತಾ ಧ್ವನಿ ಸಲ್ಲಿಸಿದ ದೂರು ಸಾಬೀತಾಗುವವರೆಗೂ ಮತ್ತು ಕಾಲಹರಣಕ್ಕೆ ಕಾರಣವಾದವರನ್ನ ಸೇರಿಸಿ ಇಲಾಖೆಯ ನಿಯಮದ ಪ್ರಕಾರ ಶಿಕ್ಷೆಯಾಗುವವರೆಗೆ ಜನತಾ ಧ್ವನಿ ಹೋರಾಟ ನಿಲ್ಲಲ್ಲ ಎಂದು ಎಚ್ಚರಿಕೆ ನೀಡುತ್ತಾ ಮತ್ತೆ ಸಿಗೋಣ. ನಮಸ್ಕಾರ.